ನಿಶಿ, ನಾನು ಮಾತಾಡ್ತಾನೆ ಇದ್ದೀನಿ, ನೀನ್ ಇಗ್ನೋರ್ ಮಾಡ್ಕೊಂಡು ಹೋಗ್ತಾ ಇದೆಯಲ್ಲ, ನಿನ್ ಸೆನ್ಸ್ ಕಳ್ಕೊಂಡಿದ್ಯಾ ಏನು?
ನೋಡು, ನಿನ್ನನ್ನ ಶ್ರಾವಣಿ ಅಂತ ಕರೀತಿದ್ರು ಅಕ್ಕ ಅನ್ನೋ ಮರ್ಯಾದೆ ಹಾಗೆ ಇದೆ, ಅದನ್ನ ಹಾಳು ಮಾಡ್ಕೋಬೇಡ. ನೀನ್ ಲೆಕ್ಚರಿಂಗ್ ನನಗ್ ಬೇಡ, ಸುಮ್ನೆ ಹೋಗು.
ಈಗ ನಿನಗೆ ನಾನು ಲೆಕ್ಚರ್ ಮಾಡ್ತಾ ಇದ್ದೀನಿ ಅಂತ ಅನ್ಸ್ಬೋದು, ಆದ್ರೆ ನಾಳೆ ನಾನು ಯಾಕೆ ಈ ರೀತಿ ಎಲ್ಲ ಹೇಳ್ತಾ ಇದ್ದೀನಿ ಅಂತ ನಿನಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತಲ್ಲ, ಮತ್ತೆ ಬಿಡು. ಹೀಗ್ ಯಾಕೆ ಹಿಂಗ್ ಬಡ್ಕೋತಾ ಇದೀಯಾ?
ಈಗ್ಲಾದ್ರೂ ಸರಿ ಹೋಗ್ತೀಯಾ ಅನ್ನೋ ರೀಸನ್ಗೆ ಹೇಳ್ತಾ ಇದ್ದೀನಿ. ನೀನ್ ಎಂತ ದೊಡ್ಡ ತಪ್ಪು ಮಾಡಿದ್ಯಾ ಅಂತ ಗೊತ್ತಿಲ್ಲದೆ ನೀನ್ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ. ಗೊತ್ತಾದ್ರೆ ಸಫರ್ ಮಾಡ್ತೀಯ, ಹೇಳ್ತಾ ಇದ್ದೀನಿ.
ಗಾಡ್, I can't. ಇವತ್ತು ನೀನ್ ನನ್ನ ಬಿಡಲ್ಲ ಅಂತ ಕಾಣುತ್ತಲ್ವಾ? ಸರಿ ಬಿಡು, ನಾನ್ ಸಫರ್ ಮಾಡಿದ್ರೆ ನಿನ್ಗೇನಾಗ್ಬೇಕು? ನನ್ ಕರ್ಮ ತಾನೇ, ನಾನು ಅನ್ಭವಿಸ್ತೀನಿ.
ನಿನ್ ಕರ್ಮ ಅನುಭವಿಸೋದನ್ನ ನನ್ನ ಕೈಲಿ ನೋಡಕ್ಕಾಗಲ್ಲ ನಿಶಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ಇಷ್ಟೊಂದು ಎಲ್ಲ ಕೇರ್ ಮಾಡ್ತಿದ್ಯಲ್ಲ, ಮತ್ ಯಾಕೆ ನನ್ನ ಲೈಫ್ನ ಹಾಳು ಮಾಡಕ್ ಕಾಯ್ತಿದ್ದೆ?
ನಿಶಿ, ನಿನ್ ಕಣ್ಣಿಗೆ ಬಟ್ಟೆ ಕಟ್ಟಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋ ಸ್ವಲ್ಪ ಐಡಿಯಾ ಕೂಡ ನಿನಗಿಲ್ಲ. ಇದರಿಂದ ಯಾರಿದ್ದಾರೆ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಪ್ಲೀಸ್ ಅರ್ಥ ಮಾಡ್ಕೊ.
ಯಾರೇ ಇದ್ದಾರೆ ಹೇಳು, ಯಾರಿದ್ದಾರೆ? ನಿನ್ನೆ ಕೇಳ್ತಿರೋದು ಹೇಳು, ಯಾರೇ ಇದ್ದಾರೆ?
ನಿಶಿನ ಈ ಮನೆಗೆ ಸೊಸೆ ಮಾಡ್ಕೊಂಡು ಕರ್ಕೊ ಬರೋದಕ್ಕೆ ನೀವೇ ತಾನೇ ಕಾರಣ?
ಹೌದು, ನಿಶಿನ ಕೈ ಹಿಡಿದು ದೇವಸ್ಥಾನ ಕರ್ಕೊಂಡು ಹೋಗಿ ವಿಕ್ಕಿ ಕೈಯಲ್ಲಿ ಅವಳಿಗೆ ತಾಳಿ ಕಟ್ಸಿ ಮತ್ತೆ ಕೈ ಹಿಡ್ಕೊಂಡು ಅವಳು ನೀ ಮನೆಗೆ ಸೊಸೆಯಾಗಿ ಕರ್ಕೊಂಬಂದಿದ್ದು ನಾನೇ. ಇದೆಲ್ಲದ್ರ ಹಿಂದೆನೂ ನಾನೇ ಇದ್ದೀನಿ.
ನಾನು ಆ ಅರ್ಥದಲ್ಲಿ ಹೇಳಿಲ್ಲ.
ಇನ್ಯಾವ ಅರ್ಥ ಶ್ರಾವಣಿ? ಪ್ಲೀಸ್ ಬಿಡ್ಸೇಳು.
ಮದ್ವೆ ಆಕಸ್ಮಿಕವಾಗಿ ನಡೆದಿದ್ದಲ್ಲ, ಪ್ಲಾನ್ ಮಾಡಿ ಮಾಡಿಸಿರೋದು. ಆ ಪ್ಲಾನ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ಇವರೇ.
Avanu Mathe Shravani, ಅವನು ಮತ್ತೆ ಶ್ರಾವಣಿ.